ವಿಜಯಪುರದ ಆಲಮಟ್ಟಿ ಜಲಾಶಯ ಭರ್ತಿ. ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಸಿಎಂ ಡಿಸಿಎಂ ಬಾಗಿನ. ಸಚಿವ ಎಂಬಿ ಪಾಟೀಲ್, ಆರ್ಬಿ ತಿಮ್ಮಾಪುರ ಸಾಥ್. ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಪ್ರಕರಣ. ಇಂದಿಗೆ ಚಿನ್ನಯ್ಯನ ಕಸ್ಟಡಿ ಅಂತ್ಯ, ಕೋರ್ಟ್ಗೆ ಹಾಜರ್. ದೂರುದಾರನನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸುವ ಸಾಧ್ಯತೆ. ಬ್ಯಾಲೆಟ್ ಪೇಪರ್ ಬಳಕೆಗೆ ಸರ್ಕಾರ ತೀರ್ಮಾನ. ಅಮೆರಿಕ ದೇಶವೇ ಇವಿಎಂ ಬಳಕೆ ಮಾಡ್ತಾ ಇಲ್ಲ. ಸಿಎಂ ನಿರ್ಧಾರಕ್ಕೆ ಜೈ ಎಂದ ಶ್ರೀರಂಗಪಟ್ಟಣ ಶಾಸಕ. ಬೆಂಗಳೂರಿನ ಬಾಣಸವಾಡಿಯಲ್ಲಿ ಹಾಡಹಗಲೇ ಮನೆಗೆ ನುಗ್ಗಿ ಕಳ್ಳತನ. ಒಂದು ಲಕ್ಷ ಹಣ, ಎರಡೂವರೆ ಲಕ್ಷ ಮೌಲ್ಯದ ಚಿನ್ನ ಕದ್ದು ಪರಾರಿ. ಕಳ್ಳನ ಕೈ ಚಳಕ ಸಿಸಿಟಿವಿಯಲ್ಲಿ ಸೆರೆ. ನಾನು ಮೋದಿ ಯಾವಾಗಲೂ ಸ್ನೇಹಿತರಾಗಿಯೇ ಇರ್ತೇವೆ. ಮೋದಿ ಒಳ್ಳೆಯ ಪ್ರಧಾನಿ ಎಂದ ಡೊನಾಲ್ಡ್ ಟ್ರಂಪ್. ಸಕಾರಾತ್ಮಕ ಅಭಿಪ್ರಾಯ ಮೆಚ್ಚಿದ್ದೇನೆ ಎಂದ ನಮೋ.